ಬೀಳ್ತಿ ಬೀಳ್ತಿ ಅಮ್ಮ. ತಮ್ಮ ನೋಡ, ಎಲ್ಲ ಹತ್ತು ರೂಪಾಯಿನ ರೀ ಇವ ಎಲ್ಲ. ಬಲೂನ್ ತೊಗೊಂಡಿಲ್ಲ ಮನೆ ಈಗ ತಗೊಂಡಿಲ್ಲ.
ಇಲ್ಲ ಇಲ್ಲ, ಒಮ್ಮೆ ಹೇಳಿ ಹೇಳಲ್ಲ, ಕಟ್ ಮಾಡ್ಬಾರ್ದ. ಅದ ನಾ ಮಾತಾಡೋದು ತಪ್ಪ್ರಿ.
ಆ ಏನ ಸಮ್ಮ?
ಅದೇ.
ಹ್ಮ್
ಹಾಂ, ಅದ ಅದ.
ಒಂದ್ಸಲ ಐಡಿಯಾ ಬಂತ್ರಿ ನಿಮ್ಗೆ? ಐಡಿಯಾ ಬಜ್ಜಿ ಮಾಡ್ಬೇಕಂತ ಹೇಳಿ ಐಡಿಯಾ ಅದಕ್ಕೆ ಬಂತ್ರಿ ಈಗ?
ಮತ್ತೆ ಅವಲಕ್ಕಿ ಬೇಡ
ಹ್ಞೂ ಹ್ಞೂ ಅದಕ್ಕೆ ನಾ ಬ್ಯಾಡ ಅದಕ್ಕೆ ಮಾಡಾಕತ್ರಿ.
ಅಯ್ಯ, ಮತ್ತೆ ಅವಲಕ್ಕಿ ಬೇಡ ಅಲ್ಲ ಮಾಡ್ತಂದ್ರ ಮತ್ತೆ ಏನು ಮಾಡ್ಲಿ ಈಗ?
ಇಲ್ರಿ, ಹರ್ಯಾ ತಿಂದು ಬಂದಿದ್ರು ಹೆಚ್ಚ. ಹಾಂ.
ಮತ್ತೆ ಚುಮ್ಮರಿ ಹೋಗಿ.
ಅಯ್ಯ, ಏಯ್ ಕಿತ್ತಿಬಿ, ಏ ಸಮ್ಮ, ಸಮನ್ವಿ ಬಾ. ಬೀಳ್ತಿ ಬೀಳ್ತಿ ಅಮ್ಮ. ಯಾವಾಗ ಬಂದ್ರಿ ಆಂಟಿ ಮತ್ತೆ ನೀವ? ಹಾಂ, ಯಾವಾಗ ಬಂದ್ರಿ? ಅದ ಕಾರಣ ಏನು ಹೇಳೋದು? ಊಟ ಮಾಡತ್ತೆ ಈಗ ಮಮ್ಮ. ಹ್ಞೂ ನಡಿ. ಪಪ್ಪ ಫೋನ ಹೊಲಕ್ಕೆ ಹೋಗ್ಯಾರ ಪಪ್ಪ. ಹಾ, ಮಾತಾಡ್ತೀಯ? ಏನಂತ ಮಾತಾಡ್ತೀಯ? ಓ ಅಯ್ಯೋ, ಬಡಿಬೇಡ ಬಡಿಬೇಡ ಮಗನ, ಬಡಿಬೇಡ ಬಡಿಬೇಡ, ನನ್ನ ನನ್ನ ಬಡಿಬೇಡ ಸಮೂಹ. ನೋಡ್ರಿ, ನನ್ನ ಸಮೂಹ ಹೇಳ್ತಾಳ ನೋಡ್ರಿ, ಹೆಂಗ್ ಜಿಗ್ಜಿದಳು. ನಾನು ಅದನ್ನ ಸಮು ಬಡದಾಳ್ರಿ. ಹಾ ಹೋತ, ನಾನು ಆತಂದ ಮಂಗ್ಯಾನ್ ಕೈ ಕೊಡ್ತಾನ, ಮಂಗ್ಯಾನ ನೋಡ್ತಾನ ಬಾಯ್. ಫಸ್ಟ್ ಮಂಗ್ಯಾದ ನೋಡು ಬಲೇಲೆ. ಮಂಗ್ಯ ಬಂದ ಸೋಮ ಅದ ಹೂವ ಎಷ್ಟು ಅದಾವ ನೋಡ್ಲಿದ ಹೂವ ಮಂಗ್ಯಾಗಳು. ನೀ ಏನಾರ ಅಳಾಕತ್ತೆ ಅಂದ್ರ ಅವ್ ಕರ್ಕೊಂಡ್ ಹೊಕ್ಕ ನೋಡು, ಎತ್ತಿಕೊಂಡ್ ಬಾ ಸಮ್ಮು ಅಂತ ಹೇಳ. ನೀನ್ ಎತ್ತಿಕೊಂಡ್ ಹೊಕ್ಕ ನೋಡ ಹೊಕ್ಕಿಯ. ನೋಡಲ್ ಮಂಗ್ಯಾಗಳು ಹೆಂಗದಾವ. ಮಂಕೀಸ್ ಮಂಕೀಸ್ ಮಂಗ್ಯಾನ ಸಮೂದ ಕೋತಿ. ಇಲ್ಲಿ ನೋಡ್ರಿ, ಇದ್ರಿಗೆ ಅಂಟಿ ಪಲ್ಯ ತಂದು ಕೊಟ್ಟಾರು. ಅವ್ರಿಗೆ ಸಾರು ಏನೋ ಬೇಕಾಗಿತ್ತು. ಆನಂತರ ಇಲ್ಲೇ ನೋಡ್ರಿ ಹಾಗಲಕಾಯಿ ಆಯ್ತ, ಆನಂತರ ಉಳ್ಳಾಗಡ್ಡಿ ಪಲ್ಯ. ಇಲ್ಲೇ ನಾ ಮಾಡೇನಿ ಇವತ್ತು ಹೀರಿಕಾಯಿ ಪಲ್ಯ. ಆನಂತರ ಇಲ್ಲೇ ಸಾಂಬಾರ, ಆನಂತರ ಇಲ್ಲೇ ರೊಟ್ಟಿ ರೀ, ಬಿಸಿ ಬಿಸಿ ರೊಟ್ಟಿ. ಆನಂತರ ಇಲ್ಲೇ ಅನ್ನ, ಹಾಲು ಕಾಸಕ್ಕಿಟ್ಟನು. ಈಗ ಒಂದು ಜಡ್ತಾ ಜಡ್ ಒಂದು ಬೆಟ್ಟಕ್ಕವ್ರಿ. ಫಸ್ಟ್ ಅಕ್ಕಿನ ಮಾಡ್ಸೋಣ, ಆಮೇಲೆ ನಾ ಮಾಡ್ತೇನೆ ರೀ. ನೋಡ, ಎಲ್ಲ ಹತ್ತು ರೂಪಾಯಿನ ರೀ ಇವ? ಎಲ್ಲ ಹತ್ತು ರೂಪಾಯಿನ ರೀ? ಬೇಡ ರೀ, ಅದಾವ್ರಿ ಕಲರ್ಸ್ ಎಲ್ಲ. ತಮ್ಮ ತಕೊ ತಕೊ ತಂದ್ರೆ ಯಾವ್ದಾರ ಕಲರ್ ಬೇಕಾಗ್ತವ. ಬಾಮ ಹೋಗೋಣ. ಒಂದು ಐಡಿಯಾ ಬಂತ್ರಿ ನಿಮ್ಗೆ? ಐಡಿಯಾ ಬಜ್ಜಿ ಮಾಡ್ಬೇಕಂತ ಹೇಳಿ ಐಡಿಯಾ ಅದಕ್ಕೆ ಬಂತ್ರಿ ಈಗ?
ಮತ್ತೆ ಅವಲಕ್ಕಿ ಬೇಡ
ಹ್ಞೂ ಹ್ಞೂ ಅದಕ್ಕೆ ನಾ ಬ್ಯಾಡ ಅದಕ್ಕೆ ಮಾಡಾಕತ್ರಿ.
ಅಯ್ಯ, ಮತ್ತೆ ಅವಲಕ್ಕಿ ಬೇಡ ಅಲ್ಲ ಮಾಡ್ತಂದ್ರ ಮತ್ತೆ ಏನು ಮಾಡ್ಲಿ ಈಗ?
ಇಲ್ರಿ, ಹರ್ಯಾ ತಿಂದು ಬಂದಿದ್ರು ಹೆಚ್ಚ. ಹಾಂ.
ಮತ್ತೆ ಚುಮ್ಮರಿ ಹೋಗಿ.
ಅಯ್ಯ ಅರಿಶಿನ ಹಾಕಿರ್ತಾನೆ ರೀ, ಅಜವಾನ, ಅರಿಶಿನ ಅರಿಶಿನ. ಶುಕ್ರವಾರ ಪೇಟೆಗೆ ಹೋಗಿದ್ನಿ ರೀ ಇವತ್ತು. ಇವತ್ತು ಶನಿವಾರ ಇದ್ದ ಸಂಬಂಧ ಫುಲ್ಲ ಏನಂತಂದ್ರೆ ಸಾಯಂಕಾಲ ಆದರೂ ಭಕ್ತಾದಿಗಳು ತಪ್ಪಿಲ್ಲ. ಯಾಕಂತಂದ್ರೆ ಇನ್ನು ಕಟ್ಟಡ ಚಾಲೂ ಐತ್ರಿ ಅಲ್ಲೇ ಹನುಮಪ್ಪ ಹಳೆ ಹನುಮಂತರ ಗುಡಿ ಅಂತೀಗ. ನೋಡ್ರಿ ಎಷ್ಟು ಜನಸಂಖ್ಯೆ ಐತಿ, ಇಷ್ಟ ಎಷ್ಟು ಮಂದಿ ಕುಡಿಯಾರ ಅಂತ ನಾನು ಆತೀನಿ. ಯಜಮಾನ್ರು ಇವತ್ತು ಶನಿವಾರ ಅಲ್ಲ ಅಂಥೇಳಿ. ಅಲ್ಲೇ ನೈಟ್ ಟೈಮ್ಸ್ ಕೂಡ ಏನಂದ್ರೆ ಬಲೂನ್ಗಳು ಮಾರಾತಿದ್ರು. ನನ್ನ ಮಗಳು ನೋಡಿ ನಂಗೆ ಪಿಂಕ್ ಕಲರ್ ಬೇಕು, ರೆಡ್ ಕಲರ್ ಬೇಕು, ಗ್ರೀನ್ ಕಲರ್ ಬೇಕು ಅಂತ ಏನೈತಾಳೆ ನೋಡ್ರಿ. ಮತ್ತು ಒಂದು ತೊಗೊಂಡ ಬಿಟ್ಳು. ಇನ್ನು ತೊಗೊಂಡ ಮನೆಗೆ ಹೊಂಟವು ನೋಡ್ರಿ. ಬಲೂನ್ ತೊಗೊಂಡಿಲ್ಲ ಮನೆ ಈಗ ತಗೊಂಡಿಲ್ಲ.
ಇಲ್ಲ ಇಲ್ಲ, ಒಮ್ಮೆ ಹೇಳಿ ಹೇಳಲ್ಲ, ಕಟ್ ಮಾಡಬಾರ್ದ. ಅದ ನಾ ಮಾತಾಡೋದು ತಪ್ಪ್ರಿ.
ಆ ಏನ ಸಮ?
ಅದೇ.
ಹ್ಮ್
ಹಾಂ, ಅದ ಅದ.
ಹ್ಮ್
ಈಗ ನೀವು ಕಳ್ಸ್ರಿ ನೋಡೋಣ ಅದು.
ಶಂಭ ಶಂಭ ಮಾಡ್ಲಾ ಸಮೂ ಅಲ್ಲೇ?
ಅದೇ ಕಳ್ಸ್ರಿ ಅದನ್ನ.
ಎಲ್ಲಿ ನೋಡ್ತೀಯಲ್ಲ ಬಲೂನ್ ಬಲೂನ್ ಸಮೂಹ.
ಓಕೆ.
ಹಾ ಸಮೂಹ, ಏ ಸಮೂಹ.
ಇಲ್ರಿ.
ಸಮೂಹ ಬಲೂನ ತೊಗೊಂಡಿ? ಹಾ. ಇವತ್ತಿನ ವ್ಲಾಗ ಇಲ್ಲಿಗೆ ಮುಗಿಸ್ತೇನೆ ರೀ. ಮತ್ತು ಮುಂದಿನ ವ್ಲಾಗ್ನ್ಯಾಗ ಭೇಟಿಯಾಕ್ಕನು.